Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ನೋಡಿ ಇವತ್ತು ಒಂದು ಹೊಸ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ದೊಡ್ಡದಿದೆ, ಆದರೆ ಯಾರೂ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ನನಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನಾನು ನೋಡಿ ಇವತ್ತು ಅಂಗಾರಕ ಚತುರ್ಥಿ ಇದೆ ಅಲ್ವಾ, ಚತುರ್ಥಿ ಹೇಗೆ ಪೂಜೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಅಕ್ಷತೆ ಅಕ್ಕಿ ಇಟ್ಟಿದ್ದೀನಿ. ಅಕ್ಕಿ ಇಟ್ಟು ಅದ್ರ ಮೇಲೆ ಕಳಸ ಸ್ಥಾಪನೆ ಮಾಡ್ತಾಯಿದ್ದೀನಿ ನೋಡಿ. ಕಳಸದಲ್ಲಿ ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಐದು ವೀಳ್ಯದೆಲೆ ಹಾಕಿದ್ದೀನಿ. ಐದು ವೀಳ್ಯದೆಲೆ ಹಾಕ್ಕೊಂಡು ಒಳಗಡೆ ನೀರು ಹಾಕಿಟ್ಟಿದ್ದೀನಿ. ಕಳಸದಲ್ಲಿ ನೀರು ಹಾಕಿಟ್ಟು ಐದು ವೀಳ್ಯದೆಲೆ ಹಾಕೋತಾ ಇದ್ದೀನಿ. ವೀಳ್ಯದೆಲೆ ಹಾಕ್ಕೊಂಡು ಅದರಲ್ಲಿ ಒಂದು ಹೂವು ಇಡ್ತಾಯಿದ್ದೀನಿ. ಹೂವು ಇಟ್ಟು ಮಾಡ್ಕೋತಾ ಇದ್ದೀನಿ ನೋಡಿ. ಹೇಗಿದೆ ಅಂತ ಪೂಜೆ ನೋಡಿಕೊಂಡು ಹೇಳಿ, ನನಗೂ ಹೇಳಿ, ಕಾಮೆಂಟ್ ಮಾಡಿ ಹೇಗೆ ಮಾಡಿದ್ದೀನಿ ಅಂತ ಹೇಳಿ. ವೀಳ್ಯದೆಲೆ ಇಟ್ಟಿದ್ದೀನಿ, ಅದರಲ್ಲಿ ಒಂದು ದಾಸವಾಳ ಹೂವು ಇಡ್ತಾಯಿದ್ದೀನಿ. ದಾಸವಾಳ ಹೂವು ಇಟ್ಟು ಅದರ ಮೇಲೆ ಮುಂದೆ ಮತ್ತೆ ಒಂದು ಎಲೆ ವೀಳ್ಯದೆಲೆ ಇಟ್ಟು ಅದರ ಮೇಲೆ ಗಣಪತಿ ಸ್ಥಾಪನೆ ಮಾಡ್ತಾಯಿದ್ದೀನಿ. ಬೆಳ್ಳಿ ಮೂರ್ತಿ ಇದೆ, ಬೆಳ್ಳಿ ಮೂರ್ತಿ ಸ್ಥಾಪನೆ ಮಾಡ್ತಾಯಿದ್ದೀನಿ. ಮಾಡಿಟ್ಟು ಅದು ಮತ್ತು ಅದ್ರ ಮುಂದೆ ಒಂದು ಅಡಿಕೆ, ಅಡಿಕೆ ಅಂತಾರಲ್ವ, ಅಡಿಕೆ ಅಡಿಕೆ ಇಡ್ತಾಯಿದ್ದೀನಿ. ಅಡಿಕೆ ಇಟ್ಟು ಮತ್ತು ಪೂಜೆ ಸ್ಥಾಪನೆ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಅಡಿಕೆ ಇಡ್ತಾಯಿದ್ದೀನಿ. ಅಡಿಕೆ ಇಟ್ಟು ಮುಂದೆ ಅಡಿಕೆ ಇಡಬೇಕು. ಅಡಿಕೆ ಇಟ್ಟು, ಅಡಿಕೆ ಅಂದರೆ ಗಣೇಶನ ಒಂದು ರೂಪನೇ ಅಂತ ಎಲ್ಲರೂ ಹೇಳ್ತಾರೆ. ಹಾಗಾಗಿ ಅಡಿಕೆಗೆ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲ ಹೂವು ಹಾಕಿ ಶೃಂಗಾರ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಮಣೆ ಮೇಲೆ ಹೂವು ಹಾಕ್ತಾಯಿದ್ದೀನಿ. ಹೂವು ಹಾಕಿ ಎಲ್ಲ ಕಡೆ ಶೃಂಗಾರ ಮಾಡ್ತಾಯಿದ್ದೀನಿ ನೋಡಿ. ಇದು ಅಂಗಾರಿಕ ಚತುರ್ಥಿ ಮಾಡಲೇಬೇಕು, ಎಲ್ಲರೂ ಮಾಡಿ. ಮದುವೆ ಆಗದವರು ಮಾಡ್ಬೋದು, ಮಕ್ಕಳ ಆಗದವರು ಮಾಡ್ಬೋದು, ಮತ್ತು ಎಲ್ಲರೂ ಮಾಡ್ಬೋದು. ಹಾಗೇನಿಲ್ಲ ಇವ್ರು ಮಾಡಲೇಬೇಕು ಅಂತ ಏನು ನಿಯಮ ಇಲ್ಲ, ಎಲ್ಲರೂ ಮಾಡ್ಬೋದು. ಚೆನ್ನಾಗಿರುತ್ತೆ, ವರ್ಷದಲ್ಲಿ ಒಮ್ಮೆ ಬರುತ್ತೆ ನೋಡಿ, ಮಾಡಿ ನೀವು. ಮತ್ತು ನಾನು ಅಂತೂ ವರ್ಷದಲ್ಲಿ ತಿಂಗಳಿಗೆ ಮಾಡ್ತಿದ್ದೆ, ತಿಂಗಳಿಗೆ ಆಗ್ತಾ ಇಲ್ಲ ಅಂತ ಅಂಗಾರಿಕ ಮಂಗಳವಾರ ಯಾವ್ದು ಬರುತ್ತಲ್ಲ ಅದು ಒಂದೇ ಮಾಡ್ತಾಯಿದ್ದೀನಿ ನೋಡಿ. ಪತ್ರೆ ತಂದಿಟ್ಟಿದ್ದೀನಿ, ಇಪ್ಪತ್ತೊಂದು ಪತ್ರೆ ಬೇಕು. ಮತ್ತು ದುರ್ವಾ ತಂದಿದ್ದೀನಿ. ದುರ್ವಾ ಅಂದರೆ ಕರ್ಕಿ ಅಂತೀವಿ ನಮ್ಮ ಕಡೆ, ಕರ್ಕಿ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡು ಮಾಡಿಟ್ಟಿದ್ದೀನಿ. ಮತ್ತು ನೋಡಿ ಆರತಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಮೇಲೆ ರಂಗೋಲಿ ಹಾಕೋತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ರೆಡಿ ಮಾಡಿಟ್ಕೊಂಡು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ದೇವ್ರ ಮುಂದೆ ಪೂಜೆ ಮಾಡಬೇಕಾದ್ರೆ ರಂಗೋಲಿ ಹಾಕಲೇಬೇಕು. ರಂಗೋಲಿ ಹಾಕಿದ್ರೇ ಪೂಜೆಗೊಂದು ಕಳೆ ಬರುತ್ತೆ. ಹಾಗಾಗಿ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ರಂಗೋಲಿ ಹಾಕಿ ಇದ್ರ ಮೇಲೆ ಮತ್ತೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡು ರಂಗೋಲಿ ಹಾಕೋತಾ ಇದ್ದೀನಿ ನೋಡಿ. ರಂಗೋಲಿ ಇರಲೇಬೇಕು ದೇವ್ರ ಮುಂದೆ, ರಂಗೋಲಿ ಇಲ್ಲಾಂದರೆ ಅದು ಅದೊಂದು ಕಳೆ ಬರೋಂಗಿಲ್ಲ. ಹಾಗಾಗಿ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ರಂಗೋಲಿ ಹಾಕ್ಕೋಬೇಕು ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಮತ್ತು ತೆಂಗಿನಕಾಯಿ ಬೇಕು, ಮತ್ತು ಇದು ಮೋದಕ ಬೇಕು. ಮೋದಕ ಮಾ ಮೋದಕನೂ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಪ್ಪತ್ತೊಂದು ಮೋದಕ ಮಾಡಿದ್ದೀನಿ, ಮತ್ತು ಇಪ್ಪತ್ತೊಂದು ದುರ್ವೆ ತೊಗೊಂಡಿದ್ದೀನಿ, ಇಪ್ಪತ್ತೊಂದು ಹೂ ತೊಗೊಂಡಿದ್ದೀನಿ, ಮತ್ತು ಇಪ್ಪತ್ತೊಂದು ಪತ್ರೆ ತೊಗೊಂಡಿದ್ದೀನಿ, ಬಿಲ್ವ ಪತ್ರೆ ತೊಗೊಂಡಿದ್ದೀನಿ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗಣಪತಿಗೆ ಹಾಕೋಕ್ಕೆ ಎಲ್ಲ ಶೃಂಗಾರ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಮಾಡಿಟ್ಟು ಇವಾಗ ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲ. ಮತ್ತು ಆಮೇಲೆ ಚಂದ್ರೋದಯ ಆದಮೇಲೆ, ಮತ್ತು ಪೂಜೆ ಆದಮೇಲೆ ಚಂದ್ರೋದಯ ಮಾಡಿಕೊಂಡು, ಚಂದ್ರೋದಯ ಬಂದಮೇಲೆ ಊಟ ಮಾಡಬೇಕು. ಇಲ್ಲಾಂದರೆ ಯಾರೇ ಬೇರೆ ಬೇಕಾದರೆ ಯಾರು ಉಪವಾಸನೂ ಇರ್ಬೋದು. ನನಗಂತೂ ಹಸಿವೆ ಆಗುತ್ತೆ ಅಂತ ನಾನು ಊಟ ಮಾಡ್ತೀನಿ ನೋಡಿ. ನಾನು ಮೊದಲಿಂದನೂ ಪೂಜೆ ಪೂರ್ತಿ ಉಪವಾಸ ದಿನ ದಿನವಿಡೀ ಉಪವಾಸ ಇರ್ತೀನಿ. ಮತ್ತು ರಾತ್ರಿ ಪೂಜೆ ಮಾಡಿ ಊಟ ಮಾಡ್ತೀನಿ. ಈಗ ನೋಡಿ ನಾನು ಪೂರ ಎಲ್ಲ ರಂಗೋಲಿ ಹಾಕ್ಕೊಂಡಿದ್ದೀನಿ. ರಂಗೋಲಿ ಹಾಕ್ಕೊಂಡೆಲ್ಲ ರೆಡಿ ಮಾಡಿದ್ದೀನಿ. ರೆಡಿ ಮಾಡಿಕೊಂಡು ಈಗ ಆರತಿ ಎಲ್ಲ ಹಚ್ಕೋಬೇಕಲ್ವ, ಆರತಿ ಮಾಡೋಕ್ಕೆ ಆರತಿ ಹಚ್ಕೊ ಹಾಕ್ತಿದ್ದೀನಿ. ಅದರಲ್ಲಿ ಬ ಇದು ಬತ್ತಿ ಹಾಕೋದು, ಹತ್ತಿಯಿಂದ ಮಾಡಿದಂಥ ಬತ್ತಿ ಹಾಕೋದು ಮತ್ತು ಎಣ್ಣೆ ಹಾಕೋದು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಪೂಜೆ ಚೆನ್ನಾಗಿರುತ್ತೆ, ನನಗಂತೂ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನೀವು ಮಾಡಿ ನೋಡಿ. ಮತ್ತು ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವಿ ಆಗುತ್ತೆ. ಇದರಿಂದ ನನಗನ್ಸಿದ ಮಟ್ಟಿಗೆ ನನಗಂತೂ ಆಗ್ತಾಯಿದೆ, ನಿಮಗೂ ಆಗುತ್ತೆ ನೋಡಿ. ಇದರಲ್ಲಿ ಇದರಲ್ಲಿ ಭಕ್ತಿಯಿಂದ ಮಾಡಿದರೆ ನಾವು ಏನು ಅನ್ಕೋತೀವಿ ಅದು ಹಾಗೇ ಆಗುತ್ತೆ. ಮತ್ತು ಮ ಆಗುತ್ತೆ, ದೇವರು ಸಹ ಆ ಥರ ಕೃಪೆ ಆಗುತ್ತೆ, ಗಣಪ ಗಣೇಶನ ಕೃಪೆ ಆಗುತ್ತೆ ಅಂತ. ವಿಘ್ನಹರ ಅಂತ ಅಂತಾರಲ್ವ, ನಮ್ದು ಏನೇ ಕಷ್ಟಗಳು ಬಂದ್ರೂ ಕಡಿಮೆ ಮಾಡ್ತಾನೆ ದೇವರು. ಹಾಗಾಗಿ ಇದು ಅಂಗಾರಕ ಚತುರ್ಥಿ ಮಾಡಲೇಬೇಕು. ಹಾಗಾಗಿ ಮಾಡಿ, ಎಲ್ಲರೂ ಮಾಡಿ. ಮತ್ತು ಮ ವರ್ಷದಲ್ಲಿ ಎರಡು ಬರ್ಬೋದು, ಇಲ್ಲಾಂದರೆ ಒಂದು ಬರ್ಬೋದು. ವರ್ಷದಲ್ಲಿ ಒಂದಾದರೂ ಬರುತ್ತೆ, ಎರಡಾದರೂ ಬರುತ್ತೆ. ಈ ಥರ ಫಸ್ಟ್ ಜನವರಿಯಲ್ಲಿ ಒಂದು, ಜೂನಲ್ಲಿ ಒಂದು, ಈ ಥರ ಬಂದರೂ ಬರ್ಬೋದು. ಮತ್ತು ಶ್ರಾವಣ ಮಾಸದಲ್ಲಿ ಮತ್ತು ಅಧಿಕ ಮಾಸ ಅಂತೀವಲ್ವ ನಾವು, ಅಧಿಕ ಮಾಸ ಅಂದರೆ ಒಂದು ವರ್ಷದಲ್ಲಿ ಹದಿಮೂರು ತಿಂಗಳು ಬರುತ್ತಲ್ವ, ಅದಕ್ಕೆ ಏನಂತಾರೆ ಗೊತ್ತಿಲ್ಲ, ಅಧಿಕ ಮಾಸ ಅಂತ ಮಾಡ್ತೀವಲ್ಲ, ಆ ಮಾಸದಲ್ಲೂ ಪೂಜೆ ಮಾಡ್ಬೋದು. ಮಾಸದಲ್ಲೂ ಕೂಡ ಈ ಪೂಜೆ ಮಾಡಬೇಕು, ಚೆನ್ನಾಗಿರುತ್ತೆ ನೋಡಿ. ಮತ್ತು ಇವಾಗ ಗಣಪತಿಗೆ ನಾನು ಅಭಿಷೇಕ ಮಾಡ್ತಾಯಿದ್ದೀನಿ ನೋಡಿ. ತೀರ್ಥ ರೆಡಿ ಮಾಡಿದ್ದೀನಲ್ಲ ಪಂಚಾಮೃತ, ಅದರಲ್ಲಿ ಮೊಸರು, ಹಾಲು, ಜೇನುತುಪ್ಪ, ತುಪ್ಪ, ಸಕ್ಕರೆ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಲ್ವ, ಆ ಜೇನುತುಪ್ಪ ಹಾಕಿ ಎಲ್ಲ ಹಾಕಿಟ್ಟಿದ್ದಲ್ಲ, ಅದು ಪಂಚಾಮೃತದಿಂದ ಸ್ನಾನ ಅಭಿಷೇಕ ಮಾಡಿದ್ದೀನಿ. ಅಭಿಷೇಕ ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಗಣೇಶನ ಪೂಜೆ ಮತ್ತು ಕಳಸ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ಆಮೇಲೆ ಗಣೇಶಿಗೆ ಕೂಡಿಸಿ ಮತ್ತು ಏಕದಂತಾಯ ವಕ್ರತುಂಡಾಯ ಅಂತ ಅದು ಆರತಿ ಮಾಡ್ತಾ ಇರಬೇಕು. ಮತ್ತು ಪೂಜೆ ಮಾಡಿ ಗಣೇಶಗೆ ಪೂಜೆ ಮಾಡೋದು, ಮತ್ತು ಅಡಿಕೆಗೆ ಪೂಜೆ ಮಾಡೋದು, ಕಳಸಕ್ಕೆ ಪೂಜೆ ಮಾಡೋದು, ಈ ಥರ ಎಲ್ಲ ಮಾಡ್ಕೋಬೇಕು. ಮಾಡಿಕೊಂಡು ಚೆನ್ನಾಗಿ ಪೂಜೆ ಮಾಡಬೇಕು. ಮಾಡಿಕೊಂಡು ಅರಿಶಿಣ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಬೇಕು ನೋಡಿ. ಈ ಥರ ಪೂಜೆ ಮಾಡಿಕೊಂಡು ಮತ್ತು ಆಮೇಲೆ ಇವಾಗ ಅಕ್ಷತೆ ಹಾಕಿ ಅಕ್ಷತೆ ಹಾಕಬೇಕು. ಅಕ್ಷತೆ ಹಾಕಿ ದುರ್ವ ಇರುತ್ತಲ್ವ, ಇಪ್ಪತ್ತೊಂದು ದುರ್ವೆ ಮಾಡಿರ್ತೀವಲ್ಲ, ದುರ್ವದಿಂದ ದೇವರಿಗೆ ಹಾಕಬೇಕು. ಇಪ್ಪತ್ತೊಂದು ದುರ್ವೆಯಿಂದ ಮಾಡಿದ್ದಲ್ವ, ಇಪ್ಪತ್ತೊಂದು ಈ ಕಡೆ ಇದೆ, ಇಪ್ಪತ್ತೊಂದು ಈ ಕಡೆ ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಇಪ್ಪತ್ತೊಂದು ಬಿಲ್ವಪತ್ರೆ ಇರುತ್ತಲ್ವ, ಇಪ್ಪತ್ತೊಂದು ಬಿಲ್ವಪತ್ರೆನೂ ಏರಿಸ್ಬೇಕು ಈ ಥರ. ಮತ್ತು ಇಪ್ಪತ್ತೊಂದು ಮೋದಕನೂ ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ ನಾನೆಲ್ಲ. ಮಾಡ್ಕೊಂಡು ಇಟ್ಕೊಂಡು ಪೂಜೆ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮತ್ತು ಮಂತ್ರ ಮಂತ್ರ ಓದ್ತಾ ಈಗ ಒಂದು ವಕ್ರತುಂಡ ಏಕದಂತಾಯ ವಕ್ರತುಂಡಾಯ ಲಂಬೋದರಾಯ ಅಂತ ಎಲ್ಲ ಮಂತ್ರ ಓದ್ತಾ ಪ ಪತ್ರಿನ ಏರಿಸ್ತಾ ಇದ್ದೀನಿ ನೋಡಿ. ಪತ್ರಿ ಹೀಗೆ ಎಲ್ಲ ಏರಿಸ್ಬೇಕು. ಇಪ್ಪತ್ತೊಂದು ಪತ್ರೆ ಎಲ್ಲ ಹಾಕಬೇಕು. ಇಪ್ಪತ್ತೊಂದು ಪತ್ರೆ ಎಲ್ಲ ಹಾಕಬೇಕು. ಈ ಥರ ಹಾಕ್ಕೊಂಡು ಪೂಜೆ ಮುಗಿದ ಮೇಲೆ ಎಲ್ಲ ಹೂವು ಏರಿಸ್ಬೇಕು. ಏರಿಸ್ಕೊಂಡು ಎಲ್ಲ ಮಾಡ್ಕೋಬೇಕು ನೋಡಿ. ಪೂಜೆ ಚೆನ್ನಾಗಿರುತ್ತೆ, ನನಗಂತೂ ಇಷ್ಟ ಆಗುತ್ತೆ ಮಾಡೋಕ್ಕೆ. ವರ್ಷಕ್ಕೊಮ್ಮೆ ನಾನು ಮಾಡ್ತೀನಿ, ತಿಂಗಳಿಗಂತೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ವರ್ಷಕ್ಕೊಮ್ಮೆ ಪೂಜೆ ಮಾಡ್ತಾಯಿರ್ತೀನಿ ನಾನು. ನೀವು ಮಾಡಿ ನೋಡಿ. ಮತ್ತು ಅಂಗಾರಕ ಅಂದರೆ ತುಂಬ ಶ್ರೇಷ್ಠ ಅಲ್ವಾ, ಹಾಗಾಗಿ ಮಂಗಳವಾರ ಬಂದಿರುತ್ತಲ್ವ, ಎಲ್ಲರೂ ಮಾಡಲೇಬೇಕು. ಹಾಗಾಗಿ ನೀವು ಮಾಡಿ ನೋಡಿ, ನಾನು ಹೇಗೆ ಮಾಡಿದ್ದೀನಿ ಅಂತ ಕಾಮೆಂಟ್ ಮಾಡಿ.
ಮತ್ತು ಏನಾದರೂ ಇದ್ದರೆ ಅದರಲ್ಲಿ ಮತ್ತು ಏನಾದರೂ ನಾನು ತಪ್ಪಾದರೆ ನೀವು ನೋಡಿ ನನಗೆ ತಿಳಿಸಿ ಹೇಳಿ, ಈ ಥರ ಮಾಡಬೇಕು ಅಂತ ಹೇಳಿ. ಈ ಥರ ನಾನೆಲ್ಲ ಪತ್ರೆ ಎಲ್ಲ ಏರಿಸ್ತಾ ಇದ್ದೀನಿ. ಏರಿಸ್ಕೊಂಡು ಎಲ್ಲ ದೇವರಿಗೆ ಹಾಕ್ತಾಯಿದ್ದೀನಿ. ಹಾಕಿ ಪೂಜೆ ಮಾಡಿದ್ದೀನಿ. ಎಲ್ಲ ಮುಗಿಸ್ಮೇಲೆ ವಸ್ತ್ರಮಾಳ ಅಂತ ಮಾಡ್ತೀವಿ ನಾವು. ಹತ್ತಿಂದ ತಯಾರಿಸ್ತಾರಲ್ವ, ಹತ್ತಿಂದ ವಸ್ತ್ರಮಾಳ ಅಂತ ತಯಾರು ಮಾಡ್ತೀವಲ್ಲ, ಕುಂಕುಮ ಅರಿಶಿಣ ಎಲ್ಲ ಹಾಕಿ ಇದು ಮಾಡಿದ್ದೀನಿ ನೋಡಿ. ವಸ್ತ್ರಮಾಳ ಅಂತ ಹಾಕಿದ್ದೀನಿ. ನೀವು ನೀವು ಮಾಡ್ತಿರ್ಬೋದು, ಹತ್ತಿಂದ ತಯಾರಾಗಿರುತ್ತಲ್ಲ, ಮಾಡಿರ್ತೀವಲ್ಲ ಅದು, ಅದಕ್ಕೆ ವಸ್ತ್ರಮಾಳ ಅಂತಾರೆ. ವಸ್ತ್ರಮಾಳ ಹಾಕಿದ್ದೀನಿ. ಹಾಕಿ ಈಗ ಎಲ್ಲ ಕಡೆ ಹೂವು ಏರಿಸ್ತಾ ಇದ್ದೀನಿ. ಹೂವು ಏರಿಸಿ ಕರ್ಪೂರ ದೀಪ ಧೂಪ ಎಲ್ಲ ಮಾಡಬೇಕಲ್ವ, ಮಾಡ್ತಾಯಿದ್ದೀನಿ ನೋಡಿ. ಇವಾಗೆಲ್ಲ ಪೂಜೆ ಮುಗೀತು. ಪೂಜೆ ಮುಗಿದ್ಮೇಲೆ ಇವಾಗ ಕರ್ಪೂರ ಆರತಿ ಎಲ್ಲ ಬೆಳಗಬೇಕಲ್ವ, ಹಾಗಾಗಿ ಊದ್ಬತ್ತಿ ಹಚ್ಚಿದ್ದೀನಿ. ಮತ್ತು ಆರತಿ ಬೆಳ್ಕೊತಾ ಇದ್ದೀನಿ ನೋಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಇಷ್ಟೆಲ್ಲ ಪೂಜೆ ಮುಗಿದ್ಮೇಲೆ ಮತ್ತೆ ಗೋಮಾತಾ ಪೂಜೆ ಮಾಡ್ತೀನಿ ನಾನು ಹೋಗಿ. ನಮ್ಮ ಹತ್ರ ಆಕಳಿದೆ, ಆಕಳಿಗೂ ಹೋಗಿ ಪೂಜೆ ಮಾಡಿ ನೈವೇದ್ಯ ತೋರಿಸ್ಬರ್ತೀನಿ. ತೋರಿಸಿ ಬಂದಮೇಲೆ ಆಮೇಲೆ ಚಂದ್ರೋದಯ ಆದಮೇಲೆ ಚಂದ್ರೋದಯ ಪೂಜೆ ಮಾಡಿ ಮತ್ತು ನೈವೇದ್ಯ ಎಲ್ಲ ಕೊಟ್ಟ ಮೇಲೆ ನಾನು ಊಟ ಸ್ವೀಕಾರ ಮಾಡ್ತೀನಿ ನೋಡಿ. ಈಗ ಎಲ್ಲ ಪೂಜೆ ಮುಗಿಸಿದ್ದೀನಿ. ಮುಗಿಸಿ ಇವಾಗ ಆರತಿ ಮಾಡಬೇಕಲ್ವ, ಆರತಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ. ಪೂಜೆ ಮುಗಿಸ್ಕೊಂಡು ಮತ್ತು ಎಲ್ಲ ಆರತಿ ಎಲ್ಲ ಮಾಡಬೇಕಲ್ವ, ಆರತಿ ಮಾಡೋದು ಮಾಡ್ತೀವಿ ನೋಡಿ. ನನ್ನ ಮಗಳು ಆರತಿ ಬೆಳಗ್ತಾ ಇದ್ದಾಳೆ. ಈ ಥರ ಆರತಿ ಮಾಡ್ತಾಯಿದ್ದಾಳೆ. ಆರತಿ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮತ್ತು ಆಮೇಲೆ ಇಷ್ಟೆಲ್ಲ ಪೂಜೆ ಮುಗಿದ ಮೇಲೆ ಹೋಗಿ ಆಕಳಿಗೆ ಪೂಜೆ ಮಾಡಿ ಬರ್ತೀವಿ. ಮನೇಲಿ ಆಕಳಿದೆ, ಆಕಳು ಪೂಜೆ ಮಾಡಿಕೊಂಡು ಬರ್ತೀವಿ. ಗೋಮಾತಾ ಪೂಜೆಯನ್ನು ಮುಗಿಸಿ ಆಕಳಿಗೂ ನೈವೇದ್ಯ ಕೊಡ್ತೀವಿ, ಮೋದಕ ಮತ್ತು ನೈವೇದ್ಯ ಕೊಡ್ತೀವಿ. ಕೊಟ್ಟು ಎಲ್ಲ ಪೂಜೆ ಮುಗಿಸಿದ ಮೇಲೆ ಮತ್ತು ಚಂದ್ರೋದಯ ಟೈಮ್ ಆದಮೇಲೆ ಹೋಗಿ ಚಂದ್ರೋ ಚಂದ್ರನಿಗೆ ಅರ್ಘ ಅರ್ಘ್ಯವನ್ನು ಸಲ್ಲಿಸಿ ಆಮೇಲೆ ನಾವು ಮತ್ತೆ ಊಟ ಸ್ವೀಕಾರ ಮಾಡ್ತೀವಿ. ನನ್ನ ಮಗನೂ ಕರ್ಪೂರ ಹಚ್ತಾ ಇದ್ದಾನೆ ನೋಡಿ. ಇಲ್ಲಿ ಕರ್ಪೂರ ಹಚ್ಚಿ ಟೆಂಗ್ ಬೆಳಗಬೇಕಲ್ವ, ಟೆಂಗ್ ಮೇಲೆ ಕರ್ಪೂರ ಹಚ್ಕೊಂಡು ಬೆಳಗ್ತಾ ಇದ್ದಾನೆ. ಓಕೆ, ಅದನ್ನು ಮಾಡ್ತಾಯಿದ್ದಾನೆ ನೋಡಿ ನನ್ನ ಮಗ ನಾವು ಮಾಡ್ತಾಯಿದ್ದಾನೆ. ಈ ಥರ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಪೂಜೆ ಮುಗಿಸಿದ್ದೀವಿ. ಪೂಜೆ ಮುಗಿಸಿದ ಮೇಲೆ ಆಕಳ ಪೂಜೆ ಮಾಡ್ಕೊಂಡು ಬಂದಿದ್ವಿ. ಆಕಳ ಪೂಜೆ ಮಾಡಿದ ಮೇಲೆ ಮತ್ತು ಟೆಂಗು ಟೆಂಗು ಕರ್ಪೂರ ಎಲ್ಲ ಬೆಳಗ್ಗೆ ಟೆಂಗು ಮಾಡಿ ಒಡೆದಿದ್ದಾನೆ. ಒಡೆದು ದೇವ್ರ ಮುಂದೆ ಇಟ್ಟಿದ್ದೀವಿ ನೋಡಿ. ಇಟ್ಟು ಇವಾಗ ಪೂಜೆ ಮುಗೀತು ನೋಡಿ. Thank you, thank you, thank you.